ಹಾಯ್ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಬಹಳ ಸುಂದರವಾಗಿರ್ತಕ್ಕಂಥ ಮತ್ತು ಸೂಪರ್ ಹಿಟ್ ಆಗಿರ್ತಕ್ಕಂಥ ಒಂದು ಮಾಹಿತಿ ವಿಶ್ವ ದಾಖಲೆಯ ಪುಟಗಳಲ್ಲಿ ಸೇರ್ತಾ ಇದೆ. ಶ್ರೀ ಕಾಮ್ಯಾ ಕಾರ್ತಿಕೇಯನ್ ಯಾರಿವಳು, ಯಾಕೆ, ಏನು ಅನ್ನೋದನ್ನ ತುಂಬಾ ಅದ್ಭುತವಾಗಿ ವಿಡಿಯೋದ ಪೂರ್ತಿ ಹೇಳ್ತೇನೆ. ಯಾರ್ಯಾರು ಇದುವರೆಗೂ ಕೂಡ ನಮ್ಮ ಸ್ಫೂರ್ತಿ ಅಕಾಡೆಮಿಯನ್ನು ಮೊಟ್ಟ ಮೊದಲ ಬಾರಿ ನೋಡ್ತಾ ಇದ್ದೀರಾ, ತಾವು ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಹೇಳ್ತಾ ಇದ್ದೀನಿ, ನಮ್ಮ ಕಾಣ್ತಾ ಇರೋ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಾದ ಧನ ಸಹಾಯ ಮಾಡಿದ್ರೆ ಈ ಚಾನಲ್ನ ಬಿಗ್ಗೆಸ್ಟ್ ಲೆವೆಲ್ನ ಡಿಜಿಟಲೈಸ್ ಮಾಡೋದಕ್ಕೆ ನಮ್ಮ ಹಂಬಲ ಇದೆ. ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ ಬನ್ನಿ. ಈಗ ಬಹಳ ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ವಿಷಯ, ಶ್ರೀ ಕಾಮ್ಯಾ ಕಾರ್ತಿಕೇಯನ್ ಯಾರಿವಳು ಅಂತಂದ್ರೆ, ಕಾಮ್ಯಾ ಕಾರ್ತಿಕೇಯನ್ ಮುಂಬೈನ ನೌಕಾಪಡೆಯ ಒಂದು ಸೆಕೆಂಡ್ ಪಿ ಯು ಸಿ ಓದ್ತಾ ಇರುವಂತಹ ಒಬ್ಬ ಧೈರ್ಯವಂತ ಮಹಿಳೆ. ಇವರ ತಂದೆ ನೌಕಾಪಡೆ ಅಧಿಕಾರಿ ಕಮಾಂಡರ್ ಎಸ್ ಕಾರ್ತಿಕೇಯನ್. ಯಾಕೆ, ಏನು ಅನ್ನೋದು ತುಂಬಾ ಸ್ಪಷ್ಟವಾಗಿ ತಿಳ್ಕೋಬೇಕು. ಯಾಕೆ ಅಂದ್ರೆ ಇವಳಿಗೆ ಮೊದಲಿಂದ ಇದ್ದಂಥ ಒಂದು ಹಂಬಲ, ವಿಶ್ವದ ಎತ್ತರದ ಎಲ್ಲ ಶಿಖರಗಳನ್ನ ಏರಿದ ಅತ್ಯಂತ ಕಿರಿಯ ವಯಸ್ಸಿನ ಹುಡುಗಿ ಆಗಬೇಕು ನಾನು ಅನ್ನೋದೇ ಮೊದಲಿಂದ ಇದ್ದಂತಹ ಬಹಳ ದೊಡ್ಡ ಹಂಬಲ. ಹಾಗಾಗಿ ಮೌಂಟ್ ಎವರೆಸ್ಟ್ ನಿಂದ ಶುರು ಮಾಡಿದಂತಹ ಈ ಒಂದು ಸಾಧನೆ ಯುರೋಪ್ನ ಎತ್ತರದ ಖಂಡ, ಆಫ್ರಿಕಾದ ಎತ್ತರದ ಖಂಡ, ದಕ್ಷಿಣ ಅಮೆರಿಕಾದ ಎತ್ತರದ ಖಂಡ, ಉತ್ತರ ಅಮೆರಿಕಾದ ಎತ್ತರದ ಖಂಡ ಹಾಗೂ ಅಂಟಾರ್ಟಿಕಾದ ವಿನ್ಸೆಂಟ್ ಮ್ಯಾನ್ಸಿಪ್ ಅಂತಹ ಎತ್ತರದ ಖಂಡವನ್ನ ಏರ್ಲೇಬೇಕು ಅನ್ನೋ ಹಂಬಲದೊಂದಿಗೆ ತಮ್ಮ ಹೋರಾಟವನ್ನು ಆರಂಭಿಸಿದ್ಲು. ಮೊನ್ನೆ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಅವಳ ಈ ಹೋರಾಟಕ್ಕೆ ಅದ್ಭುತವಾದಂತಹ ಅಂತ್ಯ ಆಯಿತು. ಹಾಗೆಯೇ ಕೇಂದ್ರ ಸರ್ಕಾರದಿಂದ ಪಡೆಯಬಲ್ಲಂತಹ ಶೌರ್ಯ ಪ್ರಶಸ್ತಿ ಕೂಡ ಇವಳ ಹೆಸರಿಗೆ ಬಂದಿದೆ. ಕಾಮ್ಯಾ ಕಾರ್ತಿಕೇಯನ್ ನೆನ್ಪಿಟ್ಕೊಳ್ಳಿ, ಜಗತ್ತಿನ ಏಳು ಶೃಂಗಗಳ ಸವಾಲನ್ನ ಪೂರ್ಣಗೊಳಿಸಿದಂತಹ ಅತ್ಯಂತ ಕಿರಿಯ ಮಹಿಳೆ. ನೆನ್ಪಿಟ್ಕೊಳ್ಳಿ, ಇವಳು ತನ್ನ ಆರಂಭಿಕ ಜೀವನದಿಂದಲೂ ಕೂಡ ಮುಂಬೈನಲ್ಲಿ ಓದ್ತಾ ಇರುವಾಗಲೇ ಬಹಳ ಅದ್ಭುತವಾಗಿರ್ತಕ್ಕಂತಹ ಧೈರ್ಯವನ್ನ ಮಾಡಲೇಬೇಕು, ಈ ಶಿಖರಗಳನ್ನು ಎತ್ತಲೇ ಹತ್ತಲೇಬೇಕು ಅನ್ನುವಂಥ ಹೋರಾಟಕ್ಕೆ ಶುರು ಮಾಡಿದ್ಲು. ಆ ಹೋರಾಟದಲ್ಲಿ ಎರಡು ಸಾವಿರದ ಇಪ್ಪತ್ತ ಎರಡು ಉತ್ತರ ಅಮೆರಿಕ ಖಂಡದ ಅತ್ಯಂತ ಎತ್ತರವಾದ ಶಿಖರ ಮೌಂಟ್ ಡೆನಾಲಿಯನ್ನ ಏರ್ತಾಳೆ. ಆ ಸಮಯದಲ್ಲಿ ವಿಶ್ವದಲ್ಲೇ ಎಲ್ಲ ನ್ಯೂಸ್ ಪೇಪರ್ನ ಹೆಡ್ಲೈನಲ್ಲಿ ಬಂತು, ವಿಶ್ವದ ಅತ್ಯಂತ ಕಿರಿಯ ಮಹಿಳೆ ಮೌಂಟ್ ಡೆನಾಲಿಯನ್ನ ಏರಿದ್ಲು ಅಂತ. ಅದಾದ ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ನೆನ್ಪಿಟ್ಕೊಳ್ಳಿ, ಮೌಂಟ್ ಎಲ್ಬ್ರಸ್ ಅನ್ನ ಕೂಡ ಹತ್ತುತ್ತಾಳೆ. ಹಾಗಾಗಿ ಯುರೋಪ್ ಖಂಡದಲ್ಲಿ ಬರ್ತಕ್ಕಂಥ ಎತ್ತರವಾದ ಶಿಖರ ಮೌಂಟ್ ಎಲ್ಬ್ರಸ್ ಅನ್ನ ಏರ್ತಾಳೆ. ಅದಾದ ನಂತರ ಎರಡು ಸಾವಿರದ ಹದಿನೇಳರಲ್ಲಿ ಇವಳು ಆ ದಕ್ಷಿಣ ಅಮೆರಿಕಾದಲ್ಲಿ ಬರತಕ್ಕಂಥ ಎತ್ತರವಾದ ಶಿಖರ ಮೌಂಟ್ ಕಿಲಿಮ್ಯಾನ್ಜಿರೋ, ಇದು ಆಫ್ರಿಕಾದಲ್ಲಿ ಬರ್ತದೆ. ಆಫ್ರಿಕಾ ಖಂಡದ ಮೌಂಟ್ ಕಿಲಿಮ್ಯಾನ್ಜಿರೋವನ್ನ ಏರಿದ್ಲು ಎರಡು ಸಾವಿರದ ಹದಿನೆಂಟರಲ್ಲಿ. ಹಾಗೇನೆ ಆಸ್ಟ್ರೇಲಿಯಾದ ಅತ್ಯಂತ ಎತ್ತರವಾದ ಶಿಖರ ಮೌಂಟ್ ಕೋಸಿಯಸ್ಕೋ ಕೂಡ ಹತ್ತಿದ್ದಾಳೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ದಕ್ಷಿಣ ಅಮೆರಿಕಾದ ಅಕಾಂಕಗುವಾ, ಅರ್ಜೆಂಟೀನಾದ ಬಾರ್ಡರ್ ಬರುತ್ತಲ್ಲ, ಆ ಶಿಖರವನ್ನು ಕೂಡ ಎತ್ತಿದ್ಲು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೌಂಟ್ ಎವರೆಸ್ಟ್ ಮತ್ತು ವಿನ್ಸನ್ ಮ್ಯಾಸಿಫ್ ಶಿಖರವನ್ನ ಏರಿ ಈ ಒಂದು ಸಾಧನೆಯನ್ನ ಮಾಡಿದಂಥ ಹದಿನಾರು ವರ್ಷದ ಕಾಮ್ಯ ಕಾರ್ತಿಕೇಯನ್ ಜಗತ್ತಿನ ಏಳು ಎತ್ತರ ಶಿಖರಗಳನ್ನ ಏರಿದ ಅತ್ಯಂತ ಚಿಕ್ಕ ವಯಸ್ಸಿನ ಹುಡುಗಿ ಅಥವಾ ಮಹಿಳೆ ಅಂತಾನೆ ಕರೆಯಲಾಗುತ್ತೆ. ಹಾಗಾಗಿ ಬಹಳ ಅದ್ಭುತವಾದಂಥ ಈ ಹೋರಾಟ ಈ ಕಾಲದಲ್ಲಿ ನಡೆದಿದೆ. ಹಾಗಾಗಿ ನೆನಪಿಟ್ಟುಕೊಳ್ಳಿ, ಈ ಒಂದು ಮ್ಯಾಟ್ರ್ ಯಾಕೆ ಓದಬೇಕು ಅಂತಂದ್ರೆ ಮೌಂಟ್ ಕಿಲಿಮ್ಯಾನ್ಜಿರೋ ಆಫ್ರಿಕಾದಲ್ಲಿ ಬರುತ್ತೆ, ಮೌಂಟ್ ಎಲ್ಬ್ರಸ್ ಯುರೋಪಲ್ಲಿ ಬರುತ್ತೆ, ಮೌಂಟ್ ಕೋಸಿಯಸ್ಕೋ ಆಸ್ಟ್ರೇಲಿಯಾದಲ್ಲಿ ಬರುತ್ತೆ, ಮೌಂಟ್ ಅಕನ್ಕಗುವಾ ದಕ್ಷಿಣ ಅಮೆರಿಕಾದಲ್ಲಿ ಬರುತ್ತೆ, ಮೌಂಟ್ ಡೆನಾಲಿ ಉತ್ತರ ಅಮೆರಿಕಾದಲ್ಲಿ ಬರುತ್ತೆ, ಮೌಂಟ್ ಎವರೆಸ್ಟ್ ಏಷ್ಯಾ ಖಂಡದಲ್ಲಿ ಬರುತ್ತೆ, ಮೌಂಟ್ ವಿನ್ಸನ್ ಮ್ಯಾಸಿಫ್ ಅಂಟಾರ್ಟಿಕಾದಲ್ಲಿ ಬರುತ್ತೆ. ಈ ಏಳು ಖಂಡಗಳನ್ನ ಹತ್ತಿದಂತಹ ಅತ್ಯಂತ ಕಿರಿಯ ಮಹಿಳೆ ಅಂತ ಹೇಳುವಾಗ ನಮಗೆ ಇವಳ ಹೆಸರಿನೊಂದಿಗೆ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ವಿಷಯ ಕೂಡ ಸಿಗತ್ತೆ. ಹಾಗಾಗಿ ಡಿಸೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಒಂದು ಅದ್ಭುತವಾದಂಥ ಏಳು ಶೃಂಗಗಳನ್ನು ಹತ್ತಿದಂತಹ ಅತ್ಯಂತ ಕಿರಿಯ ವಯಸ್ಸಿನ ಮಹಿಳೆ ಅನ್ನುವಂಥ ಹೆಸರಿಗೆ ಪಾತ್ರರಾದರು. ಹಾಗಾಗಿ ಸ್ನೇಹಿತರೆ, ಮರಿಬಾರ್ದು, ಇಂಥ ಸಾಹಸಮಯ ಮಕ್ಕಳ ಚರಿತ್ರೆಗಳನ್ನ ನಾವು ಕೂಡ ಅದನ್ನ ಎಲ್ಲ ಮಕ್ಕಳಿಗೆ ತಿಳಿ ಹೇಳುವ ರೀತಿಯಲ್ಲಿ ಅದನ್ನ ಪರಿಚಯಿಸಬೇಕು ಅಂಥೇಳಿ ನಂಗೂ ಅನ್ಸತ್ತೆ. ಹಾಗಾಗಿ ಈ ಒಂದು ಭಾರತ ಸರ್ಕಾರ ಕೊಡಲ್ಪಡುವಂಥ ರಾಷ್ಟ್ರೀಯ ಬಾಲಶಕ್ತಿ ಪುರಸ್ಕಾರ, ಆ ಒಂದು ಪ್ರಶಸ್ತಿಯನ್ನು ಕೂಡ ಇವರಿಗೆ ಕೊಡಲಾಗಿದೆ. ಹಾಗಾಗಿ ಇನ್ನು ದೊಡ್ಡ ಮಟ್ಟದಲ್ಲಿ ಆ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವವನ್ನು ತಲುಪುವಂತಹ ಸಾಹಸವಾದಂಥ ಗುರಿಯನ್ನ ಇವಳು ಹೊಂದಿದ್ದಾಳೆ ಅಂತ ಮೊನ್ನೆ ತನ್ನ ಪೇಪರ್ ಸ್ಟೇಟ್ಮೆಂಟಲ್ಲಿ ಕೂಡ ಕೊಟ್ಟಿದ್ದಾರೆ. ಇಂಥ ಅದ್ಭುತವಾದಂತಹ ಕಾಮ್ಯ ಕಾರ್ತಿಕೇಯನ್ಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅದ್ಭುತವಾದಂಥ ಒಂದು ಸಲಾಮನ್ನ ಹೇಳಬೇಕು. ಬನ್ನಿ, ಇಂಥ ಅದ್ಭುತವಾದ ವಿಚಾರಗಳನ್ನ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದೆ ಸ್ಫೂರ್ತಿ ಅಕಾಡೆಮಿ. ಕಾಣ್ತಾರೋ ಕ್ಯೂ ಆರ್ ಕೋಡ್ನ ಮರಿಬೇಡಿ. ಹಾಗೇನೇ ಅದ್ಭುತವಾದಂಥ ವಿಡಿಯೋಗಳಿಗೆ ಸದಾ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇಂಥ ಒಳ್ಳೆ ಅದ್ಭುತವಾದ ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. Thank you, bye.